ಆತ್ಮೀಯರೇ ನಮಸ್ಕಾರ. ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ ಇದರ ಕೋಲಾರ ಶಾಖೆಯನ್ನು ತಾವು ನೋಡ್ತಾ ಇದ್ದೀರಾ. ಈ ಒಂದು ಕೋಲಾರ ಸೇವಾ ಕೇಂದ್ರ ಕಳೆದ 52 ವರ್ಷಗಳ ಹಿಂದೆ ಪ್ರಾರಂಭ ಆಯಿತು ಕೋಲಾರ ನಗರದಲ್ಲಿ. ಇದರ ಧ್ಯೇಯ ಉದ್ದೇಶ ಏನಪ್ಪ ಅಂತಂದರೆ, ಈ ಜಿಲ್ಲೆಯ ಜನತೆಗೆ ಹೆಚ್ಚುತ್ತಾ ಇರತಕ್ಕಂಥ ದುಃಖ, ಅಶಾಂತಿ, ನೋವು, ಚಿಂತೆ, ಭಯ, ಡಿಪ್ರೆಷನ್ಸ್, ಟೆನ್ಷನ್ಸ್ ಮತ್ತು ಕೆಲವು ವ್ಯಸನಗಳಿಂದ ಮುಕ್ತರನ್ನಾಗಿ ಮಾಡಲಿಕ್ಕಾಗಿ ಈ ಸಂಸ್ಥೆ ಕಾರ್ಯರತವಾಗಿದೆ. ಇದರ ಪ್ರಧಾನ ಕೇಂದ್ರ ಅಬು ಪರ್ವತ ರಾಜಸ್ಥಾನದಲ್ಲಿದೆ. ಈ ಸಂಸ್ಥೆಯಲ್ಲಿ ಪ್ರತಿನಿತ್ಯ ಬೆಳಗ್ಗೆ 7ರಿಂದ 8 ಗಂಟೆವರೆಗೂ ಭಗವಂತನ ಮಹಾವಾಕ್ಯಗಳ ಶ್ರವಣ ಕಾರ್ಯಕ್ರಮ ಇರುತ್ತೆ. ಇಡೀ ದಿನದಲ್ಲಿ ಕೋಲಾರದ ಅಂತರಗಂಗೆ ರಸ್ತೆಯಲ್ಲಿರ್ತಕ್ಕಂತಹ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರ ವಿಶ್ವವಿದ್ಯಾಲಯದ ಆಧ್ಯಾತ್ಮಿಕ ಕಲಾ ಸಂಗ್ರಹಾಲಯದಲ್ಲಿ ಭಕ್ತಾದಿಗಳು, ಜಿಜ್ಞಾಸೆಗಳು ಬಂದು ಈ ಮ್ಯೂಸಿಯಮನ್ನು ಅವಲೋಕನ ಮಾಡೋದ್ರ ಮುಖಾಂತರ ನಾನು ಯಾರು, ನಾನು ಎಲ್ಲಿಂದ ಬಂದೆ, ನಾನು ಎಲ್ಲಿಗೆ ಹೋಗಬೇಕು, ಭಗವಂತ ಯಾರು, ಭಗವಂತ ಎಲ್ಲಿದ್ದಾರೆ, ಭಗವಂತ ಹೇಗಿದ್ದಾರೆ, ಭಗವಂತನಿಗೂ ನಮಗಿರ್ತಕ್ಕಂಥ ಸಂಬಂಧ ಏನು, ಈ ಸೃಷ್ಟಿ ನಾಟಕ ನಡೆದು ಬಂದಂಥ ಹಾದಿ ಹೇಗೆ, ಇದರ ಆದಿ ಮಧ್ಯ ಅಂತ್ಯದ ಜ್ಞಾನ ಏನು, ಇತ್ಯಾದಿ ಇತ್ಯಾದಿ ಅನೇಕ ಅನೇಕ ವಿಚಾರಗಳನ್ನು ತಿಳ್ಕೊಬೋದು. ಇದೇ ಭಾರತ ದೇಶದಲ್ಲಿ ಇಂದಿಗೆ 5000 ವರ್ಷಗಳ ಹಿಂದೆ ಸ್ವರ್ಗ ಇತ್ತು. ಅದನ್ನು ಪುನರ್ ಸ್ಥಾಪನೆ ಮಾಡಲಿಕ್ಕಾಗಿ ಈ ಒಂದು ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರ ವಿಶ್ವವಿದ್ಯಾಲಯ ಕಾರ್ಯರತವಾಗಿದೆ.
ಈ ಏಣಿ ಚಿತ್ರದಲ್ಲಿ ಇದು ಮೊದಲನೇದು ಸತ್ಯಯುಗ, 1250 ವರ್ಷ ಸತ್ಯಯುಗ ಅಂತ ಕೇಳಿದ್ರಾಗಲಿ. ಸತ್ಯಯುಗದಲ್ಲಿ ಆದಿ ಸನಾತನ ದೇವಿ ದೇವತಾ ಧರ್ಮ ಇರುತ್ತೆ. 16 ಕಲಾ ಸಂಪನ್ನರು ಆತ್ಮರಾಗಿರ್ತಾರೆ. 8 ಜನ್ಮಗಳು, ಒಂದು ಮನುಷ್ಯ ಆತ್ಮನಿಗೆ 8 ಜನ್ಮಗಳು ತಗೊಳ್ಳೋವಂಥ ಶಕ್ತಿ ಇರುತ್ತೆ. ವಯಸ್ಸು ಬಂದು 150 ವರ್ಷದಷ್ಟು ಆಯಸ್ಸಿರುತ್ತೆ. ಮತ್ತು 9 ಲಕ್ಷ ದೇವಾತ್ಮರು ಇರ್ತಾರೆ ಸತ್ಯಯುಗದಲ್ಲಿ. ಸೂರ್ಯವಂಶಿಗಳು ಅಂತ ಮನೆತನ ಇರುತ್ತೆ. ನಂತರ ತ್ರೇತಾಯುಗಕ್ಕೆ ಬಂದಾಗ ತ್ರೇತಾಯುಗದಲ್ಲಿ ಚಂದ್ರವಂಶೀಯರು ಅಂತ ಹೇಳ್ತೀವಿ. ಕ್ಷತ್ರಿಯ ಧರ್ಮ, 14 ಕಲೆಗಳಿಂದ ಸಂಪನ್ನ ಆಗಿರುತ್ತೆ ಆತ್ಮ. 12 ಜನ್ಮಗಳನ್ನು ತಗೊಂತಾರೆ. ಒಂದು ಮನುಷ್ಯಾತ್ಮ ಬಂದು 12 ಜನ್ಮಗಳನ್ನು ತಗೊಂತಾರೆ. ವಯಸ್ಸು ಬಂದು 125 ವರ್ಷದಷ್ಟು ಆಯಸ್ಸಿರುತ್ತೆ. 33 ಕೋಟಿ ಕ್ಷತ್ರಿಯರು ತ್ರೇತಾಯುಗದಲ್ಲಿ ಇರ್ತಾರೆ. ನಂತರ ದ್ವಾಪರಯುಗಕ್ಕೆ ಬಂದಾಗ ದ್ವಾಪರದಲ್ಲಿ ವೈಶ್ಯವಂಶೀಯರು ಅಂತ ಕರೀತೀರಿ. 8 ಕಲೆಗಳು ಆತ್ಮದಲ್ಲಿ ಇರುತ್ತೆ. ಒಂದು ಮನುಷ್ಯಾತ್ಮ ಬಂದು 21 ಜನ್ಮಗಳು ತಗೊಂತಾರೆ. ಮತ್ತು ವಯಸ್ಸು ಬಂದು 100 ವರ್ಷ ಅಷ್ಟೇ ಇರುತ್ತೆ.
ನಂತರ ಕಲಿಯುಗದಲ್ಲಿ ಶೂದ್ರ ವಂಶೀಯರು, ಕಲಾಯಂಡ್ರು, ನಮ್ಮಲ್ಲಿ ಏನೂ ಸಹ ಶಕ್ತಿ ಇಲ್ಲ ಮನುಷ್ಯರಲ್ಲಿ. ಒಂದು ಮನುಷ್ಯಾತ್ಮ ಬಂದು 42 ಜನ್ಮಗಳನ್ನು ತಗೊಂತಾರೆ. ಮತ್ತು ಇಲ್ಲಿ ನಮ್ಗೆ ಆಯಸ್ಸು ಬಂದು 50 ವರ್ಷ ಅಷ್ಟೇ ಆಯಸ್ಸಿರುತ್ತೆ. ಜನಸಂಖ್ಯೆ ಈಗ ನೋಡಿ, ನಮಗೆ ಗೊತ್ತಿದೆ ಎಷ್ಟು ಜನಸಂಖ್ಯೆ ಈಗಿದೆ ಅಂತ ಕಲಿಯುಗದಲ್ಲಿ. ನಂತರ ಈ ಹೇಳಿದ ನಂತರ ಏನಾಗುತ್ತೆ, ಮತ್ತೆ ಪುನರಾವರ್ತನೆ ಆಗುತ್ತೆ. ನಂತರ ಪರಮಾತ್ಮನ ಒಂದು ವಿದ್ಯೆಯನ್ನು ತಿಳ್ಕೊಂಡು ನಾವು ಮತ್ತೆ ಏನಾಗ್ತೀರಿ, ಸತ್ಯಯುಗದಲ್ಲಿ ಹೋಗಿ ಮತ್ತೆ ನಾವು ಜನ್ಮವನ್ನು ಪಡಿತೀವಿ. ಇದು ನೋಡಿ, ಇದು ಬಂದು ಕರ್ಮಕ್ಷೇತ್ರ ಅಂತ ಹೇಳ್ತೀವಿ. ನಾವು ಎಂಥ ಕರ್ಮ ಮಾಡಿದ್ರೆ ಅಂಥ ಫಲ ಸಿಗುತ್ತೆ. ನಾವು ಒಳ್ಳೆ ಕರ್ಮ ಮಾಡಿದ್ರೆ ನಮ್ಗೆ ರಿಟರ್ನ್ ಒಳ್ಳೆಯದೇ ಸಿಗುತ್ತೆ. ನಾವು ಕೆಟ್ಟದ್ದು ಮಾಡಿದ್ರೆ ನಂತರ ಕೆಟ್ಟದ್ದು ನನಗೆ ಸಿಗುತ್ತೆ. ಈಗ ಉದಾಹರಣೆಗೆ ನಾನು ಚೆನ್ನಾಗಿ ದಾನ ಪುಣ್ಯಗಳನ್ನು ಮಾಡ್ತಿದ್ರೆ ನೆಕ್ಸ್ಟ್ ಬರುವಂಥ ನನ್ನ ಜನ್ಮ ಒಳ್ಳೆ ರಾಜನ ಮನೆಯಲ್ಲಿ, ಧನ ಅಂತಸ್ತರ ಮನೆಯಲ್ಲಿ ನಮಗೆ ಜನ್ಮವನ್ನು ಪಡಿತೀರಿ. ಈಗ ನಾವು ಇಲ್ಲಿ ಪರಮಾತ್ಮನಿಂದ ವಿದ್ಯೆಯನ್ನು ಕಲಿತರೆ ನಂತರ ಬರೋ ಜನ್ಮದಲ್ಲಿ ನಾವು ದೇವತೆಗಳಾಗಿ ಜನ್ಮವನ್ನು ಪಡಿತೀರಿ. ಓಂ ಶಾಂತಿ. ಯಾವ ರೀತಿ ನಮಗೆ ಶರೀರದ ಒಂದು ತಂದೆ ಇರ್ತಾರೆ, ಆ ಶರೀರಕ್ಕೆ ಶರೀರದಾಗಿರುವಂಥ ತಂದೆ ಇರ್ತಾರೆ, ಅದೇ ಥರ ನನ್ನ ಆತ್ಮ ಅಂತ ತಿಳ್ಕೊಂಡ್ಮೇಲೆ ನನ್ನ ಆತ್ಮದ ತಂದೆ ಪರಮಾತ್ಮ ಆಗಿದ್ದಾರೆ. ಪರಮಾತ್ಮನಿಂದ ನಾನು ನನ್ನ ಶಕ್ತಿಗಳನ್ನು ಪಡಿತೀನಿ. ಪರಮಾತ್ಮನ ನೆನಪು ಮಾಡೋದ್ರಿಂದ ನನಗೆ ಸುಖ, ಶಾಂತಿ, ನೆಮ್ಮದಿ ಎಲ್ಲವೂ ಸಹ ಸಿಗುತ್ತೆ. ಮತ್ತು ಅಷ್ಟರತ್ನ ಅಷ್ಟಶಕ್ತಿಗಳನ್ನೋದು ಸಹ ನನಗೆ ಪ್ರಾಪ್ತಿಯಾಗುತ್ತೆ ಪರಮಾತ್ಮನ ನೆನಪಿನಿಂದ. ಯಾಕಂದರೆ ಪರಮಾತ್ಮ ನೆನಪು ಮಾಡ್ತಾ ಇದ್ದಾಗ ನಾವು ಆತ್ಮದಲ್ಲಿರುವಂಥ ಪಾಪಗಳೆಲ್ಲವೂ ಸಹ ನಾಶ ಆಗ್ಬಿಡುತ್ತೆ. ಆದರೆ ಗಂಗಾ ನದಿಯಲ್ಲಿ ಹೋಗಿ ಸ್ನಾನ ಮಾಡೋದ್ರಿಂದ ನಾವು ಪತಿತ ಪಾವನ ಆಗಿಬಿಡ್ತೀರಿ, ಪಾವನ ಆಗ್ತೀರಿ ಅಂತ ತಿಳ್ಕೊತಾರೆ. ಆದರೆ ಗಂಗಾ ನದಿಯಲ್ಲಿ ಸ್ನಾನ ಮಾಡೋದ್ರಿಂದ ಬರೀ ಶರೀರ ಅಷ್ಟೇ ಪಾವನ ಆಗುತ್ತೆ, ಆತ್ಮದಲ್ಲಿರುವಂಥ ಕೊಳಕು ಹೋಗೋದಿಲ್ಲ. ಆ ಕೊಳಕು ಹೋಗ್ಬೇಕಂದ್ರೆ ಪರಮಾತ್ಮ ಒಂದು ನೆನಪಿದ್ರೇನೆ ಆತ್ಮದಲ್ಲಿರುವಂಥ ಒಂದು ಕೊಳಕು ಪಾಪಗಳನ್ನುವಂಥದ್ದು ಎಲ್ಲವೂ ಸಹ ನಾಶ ಆಗುತ್ತೆ. ಓಂ ಶಾಂತಿ. ಓಂ ಶಾಂತಿ. ಈ ಮನುಷ್ಯನ ಜೀವನದಲ್ಲಿ ನಾವು ಮೊದಲನೇದಾಗಿ ಈ ಕಾಮವನ್ನು ಗೆದ್ದುಕೊಂಡು ಬಂದರೆ ನಂತರ ಅನ್ಯ ಒಂದು ಕುಡಿಯೋ ಅಭ್ಯಾಸಗಳಿಗೆ ನಾವು ವಶರಾಗ್ಬಿಡ್ತೀವಿ. ಇದರಿಂದ ನಾವು ಮತ್ತೆ ಪರಮಾತ್ಮ ನೆನಪಿನ ದಾಟ್ಕೊಂಡು ಬಂದರೆ ನಾವು ನಮ್ಮ ಹೊಟ್ಟೆ ಏನಾಗುತ್ತೆ, ಸ್ಮಶಾನ, ಅದು ಇದು ತಿನ್ನಬೇಕು, ಅದು ಮಾಡಬೇಕು, ಇದು ಮಾಡ್ಬೇಕು ಅನಿಸುತ್ತೆ. ಅದರಿಂದಲೂ ಸಹ ನಾವು ದಾಟ್ಕೊಂಡು ಹೋದರೆ ಕ್ರೋಧ ಅನ್ನೋದು ಮನುಷ್ಯನಲ್ಲಿ ಸಹಜವಾಗಿ ಬೇಗನೆ ಬಂದ್ಬಿಡುತ್ತೆ. ಅದರಿಂದ ನಾವು ಮತ್ತೆ ದಾಟ್ಕೊಂಡು ಮುಂದೆ ಹೋಗ್ತಿದ್ದಾಗ ಅತಿಹಾಸೆ, ಲೋಭ ಅನ್ನುವಂಥದ್ದು ನಮ್ಮಲ್ಲಿ ಬರುತ್ತೆ, ನಂತರ ಪ್ರೇಮ ಬರುತ್ತೆ, ನಂತರ ಮೋಹ ಅನ್ನುವಂಥದ್ದು. ಇದೆಲ್ಲದರಿಂದ ನಾವು ಗೆದ್ದುಕೊಂಡು ಮೇಲೆ ಹೋಗ್ತಿದ್ದಾಗ ಅಹಂಕಾರ ಅನ್ನೋದು ಬಂದ್ಬಿಡುತ್ತೆ. ಅಹಂಕಾರ ಅನ್ನೋದು ಮನುಷ್ಯನಲ್ಲಿ ಭಾಳ ಸೂಕ್ಷ್ಮವಾಗಿರೋ ಅಂಶ. ಆದರೆ ಅದೇ ಏನು ಮಾಡುತ್ತೆ, ನಮ್ಮನ್ನು ಬೆಟ್ಟದ ಮೇಲಿಂದ ಬೀಳಿಸ್ಬಿಡುತ್ತೆ. ನಾವೆಷ್ಟೇ ಸಾಧನೆ ಮಾಡಿದ್ರೂ ಲಾಸ್ಟಲ್ಲಿ ನಾನು ಅನ್ನೋದು ನಾನು ತೋರಿಸ್ಕೊಂಡಾಗ ನಾನು ಸಾಧನೆ ಮಾಡಿದ್ದೆಲ್ಲವೂ ಸಹ ಅಲ್ಲಿ ನಾಶ ಆಗ್ಬಿಡುತ್ತೆ. ಅದಕ್ಕೆ ಅಹಂಕಾರ ಅನ್ನೋದು ಸಹ ನಾವು ಬಿಟ್ಟು ಮುಂದೆ ಹೋದಾಗೆ ನಾವು ವೈಕುಂಠಕ್ಕೆ, ಸ್ವರ್ಗಕ್ಕೆ, ಸುಖದ ಪ್ರಪಂಚಕ್ಕೆ ಹೋಗೋದಕ್ಕೆ ಸಾಧ್ಯ ಆಗುತ್ತೆ. ಓಂ ಶಾಂತಿ.